ಸಿದ್ದರಾಮಯ್ಯನವರ ಬಹು ನಿರೀಕ್ಷಿತ ಬಜೆಟ್ ಮಂಡನೆಯಾಗಿದೆ. ಒಂದೇ ವಾಕ್ಯದಲ್ಲಿ ಇಡೀ ಬಜೆಟ್ನ ವಿಶ್ಲೇಷಣೆ ಮಾಡಬಹುದು ಅಂತಂದರೆ ಅದು ಸರ್ವರಿಗೂ ಸ್ವಲ್ಪ ಸ್ವಲ್ಪ. ನಮ್ಮ ಜೊತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಎಚ್ ಕೆ ಪಾಟೀಲ್ ಅವರಿದ್ದಾರೆ. ನಾವು ಕೊಟ್ಟಿದ್ದ ಟೈಟಲ್ ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನು ಅವ್ರು ಹೇಳಬೇಕು. ಅಕಸ್ಮಾತ್ ನಾವು ತಪ್ಪು ಅನ್ನೋದಾದರೆ ಯಾಕೆ ತಪ್ಪು ಅಂತ ಕೂಡ ಅವ್ರು ಹೇಳಬೇಕಾಗತ್ತೆ. ನಮಸ್ಕಾರ ಎಚ್ ಕೆ ಪಾಟೀಲ್ರೇ.
ನಮಸ್ಕಾರ ರೀ.
ಅದರ ಜೊತೆ ಜೊತೆಗೆ ವಿವಿಧ ಕ್ಷೇತ್ರಗಳ ಪ್ರತಿನಿಧಿಗಳಾಗಿ ಸಚಿವರನ್ನು ಪ್ರಶ್ನೆ ಮಾಡೋದಕ್ಕೆ ಹಲವು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ತಮ್ಮೆಲ್ಲರಿಗೂ ಒಂದೇ ಸಲಕ್ಕೆ ಸ್ವಾಗತ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಸ್ವಾಗತ. ಎಸ್ ಎಚ್ ಕೆ ಪಾಟೀಲ್, ಸರ್ವರಿಗೂ ಸ್ವಲ್ಪ ಸ್ವಲ್ಪ ನಾವು ಒಂದೇ ಸೆಂಟೆನ್ಸ್ನಲ್ಲಿ ಇಡೀ ಬಜೆಟ್ನ ಸಮರೈಸ್ ಮಾಡಿದ್ದೀವಿ.
ನೀವು ಬುದ್ಧಿವಂತರು, ಅದನ್ನು ಸ್ವಲ್ಪ ಸ್ವಲ್ಪ ಅಂಥೇಳಿ ಹೇಳಿದ್ದೀರಿ. ಬಜೆಟ್ ಮಾಡುವಾಗ ಇದ್ದದ್ರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹೆಚ್ಚೆಚ್ಚು ಕೊಡೋಕ್ಕೆ ಸಾಧ್ಯ ಐತಿ ಅಷ್ಟು ಹೆಚ್ಚೆಚ್ಚು ನಾವು ಸರ್ಕಾರದವರು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಭಾಳಷ್ಟು ಬುದ್ಧಿವಂತಿಕೆಯಿಂದ ಎಲ್ಲಿ ಅತ್ಯಂತ ಅಗತ್ಯತೆ ಇದೆ, ಅನಿವಾರ್ಯತೆ ಇದೆ, ಯಾರು ಸಮಾಜದಲ್ಲಿ ಅತ್ಯಂತ ಕಷ್ಟದಲ್ಲಿದ್ದಾರೆ, ಶೋಷಿತರಾಗಿದ್ದಾರೆ, ಅವಕಾಶಗಳು ಹೆಚ್ಚು ಅವ್ರಿಗೆ ಬೇಕು, ಆ ಕ್ಷೇತ್ರಗಳನ್ನು ಗುರುತಿಸಿ ಅಲ್ಲಿ ಹೆಚ್ಚು ನಮ್ಮ ರಿಸೋರ್ಸನ್ನು ಇವತ್ತು ನಾವು ಹರಿಬಿಟ್ಟಿದ್ದೇವೆ, ಅವ್ರಿಗೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ದೇವೆ. ಅದಕ್ಕಿದು ಸ್ವಲ್ಪ ಸ್ವಲ್ಪ ಅಲ್ಲ, ಅಗತ್ಯತೆ, ಅನಿವಾರ್ಯತೆ ಹಾಗೂ ಅವರು ಏನು ಡಿಸರ್ವ್ ಮಾಡ್ತಾರೆ ಅವು ಅದನ್ನು ನೋಡಿಕೊಂಡು ಎಷ್ಟೆಷ್ಟು ಹೆಚ್ಚು ಸಾಧ್ಯವೋ ಅದನ್ನು ಕೊಟ್ಟಿದ್ದೇವೆ.
ನೀವು ಹೇಳಿದ್ರಿ ಯಾರು ಎಲ್ಲ ವರ್ಗಕ್ಕೂ ಅಂತ. ತಾವು ಹೇಳಿದ್ರಿ ಎಲ್ಲ ವರ್ಗಗಳಿಗೂ ಕೊಟ್ಟಿದ್ದೀವಿ ಅಂತ. ಈ ಸಲ ರೈತ ವರ್ಗ ಬಹಳ ದೊಡ್ಡ ನಿರೀಕ್ಷೆ ಇಟ್ಕೊಂಡು ಕೂತ್ಕೊಂಡಿತ್ತು.
ನಿಜ.
ಹೆಚ್ಚು ಕಡಿಮೆ ಒಂದು ವಾರದಿಂದ ನೀವು ಯಾವ ಪೇಪರ್ ತೆಗೆದ್ರೂ ಈ ಸಲ ಸಾಲ ಮನ್ನಾ ಆಗುತ್ತೆ ಅನ್ನೋ ಒಂದು ವರದಿ ಇದ್ದೇ ಇರ್ತಿತ್ತು. ಕೊನೆ ಪಕ್ಷ 25,000 ಅವರು ಮನ್ನಾ ಮಾಡ್ತಾರಂತ. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ, ರೈತ ಮುಖಂಡರು. ರೈತ ಮುಖಂಡರು ಏನು ನಿರೀಕ್ಷೆ ಇತ್ತು ಬಜೆಟ್ಟಿಂದ, ಅದರಲ್ಲಿ ಎಷ್ಟು ಈಡೇರ್ತು ಅಂತ?
ಈಗ ನೀವು ರೈತನ ಸಂಕಷ್ಟವನ್ನು ಅರ್ಥ ಮಾಡಿ ಅವನ ಕಷ್ಟದಿಂದ ಈಚೆ ಬರಲಿಕ್ಕೆ, ರೈತ ನೀನು ಸಾಯಬೇಡಪ್ಪ, ನೀನು ಬದುಕಿರಬೇಕು, ನೀನು ಅನ್ನದಾತ, ನೀನು ಸಾಯೋದು ನ್ಯಾಯೋಚಿತ ಅಲ್ಲ ಅಂತ ಹೇಳಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ, ನಿನ್ನ ಸಾಲಕ್ಕೆ ನಾವು ಜವಾಬ್ದಾರಿದ್ದೀವಿ, ನನಗೆ ಸಾಲ ಕೊಡೋದು ಭತ್ತ ಬೆಳೆಯೋಕ್ಕೆ, ರಾಗಿ ಬೆಳೆಯೋಕ್ಕೆ, ಜೋಳ ಬೆಳೆಯೋಕ್ಕೆ, ಮೆಣಸಿನ್ಕಾಯಿ ಬೆಳೆ ಇತ್ಯಾದಿ ಎಲ್ಲ ಕೃಷಿ ಉತ್ಪನ್ನಗಳನ್ನು ಬೆಳೀಲಿಕ್ಕೆ ಸಾಲ ಕೊಡ್ತಾರೆ.
ಎಸ್
ಬೆಳೆ ನಷ್ಟ ಆದಮೇಲೆ ಸಾಲ ಯಾರು ತೀರಿಸ್ಬೇಕು?
ಎಸ್ ಎಚ್ ಕೆ ಪಾಟೀಲ್ ರೀ, 10,000 ಕೋಟಿ ರೂಪಾಯಿಯ ಒಟ್ಟು ಸಾಲ, ನಮ್ಮ ಒಟ್ಟಾರೆ ಬಜೆಟ್ನ 20ನೇ ಒಂದು ಅಂಶ.
ಇಲ್ಲ, ಚಂದ್ರಶೇಖರ್ ಅವರು ಹೇಳ್ತಕ್ಕಂಥ ಮಾತು ಅದು ನಮ್ಮ ಬಜೆಟ್ಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥಲ್ಲ, ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಗೆ, ಕೃಷಿ ಆರ್ಥಿಕ ವ್ಯವಸ್ಥೆಗೆ, ನಮ್ಮ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಗೆ ನೇರವಾಗಿ ಸಂಬಂಧ ಇರ್ತಕ್ಕಂಥದ್ದು. ಅವ್ರು ಹೇಳೋದು ಖರೆ, ಅವರ ಐಷಾರಾಮಿ ಜೀವನಕ್ಕೆ ಸಾಲ ಕೊಡೋಲ್ಲ ನಾವು ನಮ್ಮ ದೇಶದಲ್ಲಿ. ಅವನಿಗೆ ಕ್ರಾಪ್ ಲೋನ್ ಕೊಡ್ತೀವಿ, ಲ್ಯಾಂಡ್ ಡೆವಲಪ್ಮೆಂಟ್ ಲೋನ್ ಕೊಡ್ತೀವಿ. ಅವನು ಅದರಿಂದ ಉತ್ಪಾದನೆ ಮಾಡಿಕೊಂಡು ಆ ಸಾಲ ತೀರಿಸ್ಬೇಕು. ಆದರೆ ದುರ್ದೈವ ನಮ್ಮ ರಾಷ್ಟ್ರದಲ್ಲಿ ಕೃಷಿ ಲಾಭದಾಯಕವಾಗಿ ಉಳಿಲಿಲ್ಲ. ನಮ್ಮ ಕೃಷಿಯನ್ನು ನಾವು ಇಲ್ಲಿವರೆಗೆ ಉದ್ಯಮದವರನ್ನು ಹೇಗೆ ನೋಡ್ತಾರೆ ಹಾಗೆ ನೋಡೋದರಲ್ಲಿ ಸಾಧ್ಯವಾಗಿಲ್ಲ. ಅಂಥ ಸನ್ನಿವೇಶದಲ್ಲಿ ನಮ್ಮ ದೇಶದಲ್ಲಿ ಹೊಸ ಚಿಂತನೆ ಪ್ರಾರಂಭ ಆಗಬೇಕು. ನಮ್ಮ ಈಗ ವಿಮೆಗಳನ್ನು ನಾವು ಇಂಟ್ರಡ್ಯೂಸ್ ಮಾಡಿದ್ದೇವೆ, ಇಲ್ಲ ಅಂತಲ್ಲ. ಆದರೆ ಆ ವಿಮೆಗಳೆಲ್ಲ ಮತ್ತೆ ಆ ಬೆಳೆ ಹಾನಿಯಾದಾಗ ರೈತನ ಬದುಕು ನಡ್ಕೊಂಡು ಹೋಗಲಿ ಅನ್ನೋದಕ್ಕೆ ಬರ್ತಕ್ಕಂಥ ವಿಮೆಯ ಹೊರತು ಆ ನಮ್ಮ ಪೀಕೇನು ನುಕ್ಸಾನಾಗಿರ್ತದೆ, ನಮ್ಮ ಬೆಳೆಯನ್ನು ಹಾನಿಯಾಗಿರ್ತದೆ, ಅದಕ್ಕೆ ಪರಿಹಾರವಾಗಿ ಬರುವಂಥದ್ದು ಅಲ್ಲ.
ಎಸ್, ಎಲ್ಲ
ಆ ಕಾರಣಕ್ಕೆ ನಾವು ಏನೇ ಹೇಳಿದ್ರೂ ಸಹಿತ ರೈತ ಮಾಡಿರ್ತಕ್ಕಂಥ ಸಾಲ ಯಾವ ಉದ್ದೇಶಕ್ಕಾಗಿ ನಾವು ಕೊಟ್ಟಿರ್ತೀವೋ ಆ ಉದ್ದೇಶ ಅವನ ಕೈ ಮೀರಿ ಅದು ಯಶಸ್ವಿ ಆಗಲಿಲ್ಲ ಅಂದರೆ, ಅವನು ಬೆಳೆ ಸರಿಯಾಗಿ ಬೆಳೀಲಿಲ್ಲ ಅವನ ಜವಾಬ್ದಾರಿ, ಅವನು ಬಿತ್ತಲಿಲ್ಲ ಅವನ ಜವಾಬ್ದಾರಿ.
ಅಲ್ಲ ಪಾಟೀಲ್ರ ಇದೆಲ್ಲ ಅರ್ಥ ಆಯ್ತು ಅಲ್ಲ?
ಆದರೆ ಮಳೆ ಆಗಲಿಲ್ಲ ಅಂತಂದರೆ ಹಾಂ
ಎಸ್, ಇದೆಲ್ಲ ಅರ್ಥ ಆಯ್ತು ನನಗೆ. ಆದರೆ ಪಕ್ಕಾ ಚುನಾವಣಾ ತಂತ್ರಗಾರಿಕೆಯ ದೃಷ್ಟಿಯಿಂದಾದರೂ ಸಾಲ ಮನ್ನಾ ಆಗಬೇಕಾಗಿತ್ತು ಅಂತ.
ಇಲ್ಲ.
ಅಂದರೆ
ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಚುನಾವಣಾ ತಂತ್ರಗಾರಿಕೆಗಾಗಿ ಬಜೆಟ್ ಉಪಯೋಗ ಮಾಡೋದು ಅಥವಾ ಯಾವುದೋ ಒಂದು ರಾಜಕೀಯ ಉದ್ದೇಶ ದುರುದ್ದೇಶಕ್ಕಾಗಿ ಮಾತ್ರ ಈ ಬಜೆಟನ್ನು ಪ್ರಯೋಗ ಮಾಡೋದು, ತಾವೆಲ್ಲ ನೋಡ್ತಾ ಇದ್ದೀರಿ. ನಮ್ಮ ಕರ್ನಾಟಕದೊಳಗಿನ ಈ ಬಜೆಟ್ ಭಾಷಣಗಳನ್ನು ಕೇಂದ್ರವನ್ನು ಟೀಕಿಸೋದಕ್ಕಾಗಿ ಉಪಯೋಗ ಮಾಡ್ತಕ್ಕಂಥ ಸಮಯ ಇತ್ತು. ಅಥವಾ ಯಾವುದೋ ಒಂದು ದೃಷ್ಟಿಯಿಂದ ರಾಜಕೀಯವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಆದರೆ ನೀವು 3.5 ತಾಸು ಏನು ಸಿದ್ದರಾಮಯ್ಯನವರು ಭಾಷಣ ಮಾಡಿದರು, ಅದರಲ್ಲಿ ಒಂದು ಶಬ್ದ, ಒಂದು ಸಾಲು ರಾಜಕೀಯ ಪ್ರೇರಿತವಾಗಿದ್ದದ್ದು ಇರಲಿಲ್ಲ.
ಎಸ್, ಒಪ್ಪತಕ್ಕಂಥ ಮಾತು. ಎಸ್
ಅದು ಒಬ್ಬ ಎಕನಾಮಿಸ್ಟ್ ಏನು ಬಜೆಟ್ ಮಂಡನೆ ಮಾಡಬೇಕಾಗಿತ್ತು ಆ ರೀತಿಯಾಗಿ ಬಜೆಟ್ ಮಂಡನೆ ಮಾಡಿದ್ದಾರೆ.
ಎಸ್,
ಈ ಸಾಲದ ವಿಚಾರವಾಗಿ ಎಲ್ಲರೂ ಅದನ್ನ ನಿರೀಕ್ಷೆ ಮಾಡಿರ್ತಿದ್ರು. ಆದರೆ ಒಂದು ಹೇಳ್ತೀನಿ, ನೀವು ಸ್ವಲ್ಪರ ಮಾಡ್ಬೋದಾಗಿತ್ತಲ್ಲ ಅಂತ ಭಾಳ ಮಂದಿದ ಅನಿಸಿಕೆ. ಆದರೆ ಇದು ಒಟ್ಟು ಸಮಸ್ಯೆಯಾಗಿ ನಾವು ನೋಡಬೇಕು. ಚಂದ್ರಶೇಖರ್ ಅವರು ಒತ್ತಡ ಮಾಡ್ತಾರೆ ಅಂತ ಹೇಳಿ ನಾವೇನೋ ಸ್ವಲ್ಪ ಮಾಡಿದ್ವಿ ಅಂತ ತಿಳ್ಕೊಂಡ್ರೆ ಅದರಿಂದ ರೈತನಿಗೆ ಏನೂ ಉಪಯೋಗ ಆಗೋದಿಲ್ಲ. ನಮ್ಮ ಉದ್ದೇಶನೂ ಅದನ್ನೇ. ಇವತ್ತು ನಾವು ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಾಯಿದ್ದೀವಿ. ಡಿಮಾನಿಟೈಸೇಷನ್ನಿಂದ ಈ ಲಾಭ ಆಯಿತು, ಆ ಲಾಭ ಆಯಿತು ಅಂತೇಳಿ ಏನು ಇವತ್ತು ಕ್ಲೇಮ್ ಮಾಡ್ತಾಯಿದ್ದಾರೆ ನೋಡಿ. ಒಂದು ಸಂದರ್ಭದಲ್ಲಿ without saying anything Manmohan Singh ಸಹಿತ ಒಬ್ಬ ಸ್ಟೇಟ್ಸ್ಮನ್ ಆಗಿ ನಮ್ಮ ರಾಷ್ಟ್ರದಲ್ಲಿ ರೈತರು ಇರ್ತಕ್ಕಂಥ ಆ ಒಂದು ಕೆಟ್ಟ ಪರಿಸ್ಥಿತಿಯೊಳಗೆ 72,000 ಕೋಟಿ ರೂಪಾಯಿಯನ್ನು ಸಾಲ ಮನ್ನಾ ಮಾಡಿದರು. ಆ ಸಾಲ ಮನ್ನಾನ ರಾಜಕೀಯಕ್ಕಾಗಲಿ ಚುನಾವಣೆಗಾಗಿ ಉಪಯೋಗ ಮಾಡಲಿಲ್ಲ.
ಎಸ್ ಎಸ್ ಸರ್, ಸಣ್ಣ ಕೈಗಾರಿಕಾ ಸಂಘಗಳಿಂದ ಪ್ರವೀಣ್ ಅವರಿದ್ದಾರೆ ನಮ್ಮ ಹತ್ರ. ಪ್ರವೀಣ್, ಹೇಗೆ ನೋಡ್ತೀರಿ ಬಜೆಟ್ನ?
ನಮಸ್ಕಾರ ಸರ್.
ನಮಸ್ಕಾರ.
ನಮಗೆ ಏನು ಸೂಕ್ಷ್ಮ ಹಾಗೂ ಸಣ್ಣ ಕೈಗಾರಿಕಾ ವಲಯ ಏನು ಸುಮಾರು ಒಂದು 5,12,000 ಕೈಗಾರಿಕಾ ಸಂಸ್ಥೆಗಳು ಕರ್ನಾಟಕ ರಾಜ್ಯದಲ್ಲಿದ್ದಾವೆ. ಸುಮಾರು 40 ಲಕ್ಷಕ್ಕೂ ಅಧಿಕವಾಗಿ ನಾವು ಎಂಪ್ಲಾಯ್ಮೆಂಟ್ನ ಕೊಡ್ತೇವೆ. ನಮಗೆ ಒಂದು ಭೂತಾಕಾರವಾಗಿ ಶಾಪವಾಗಿದ್ದಂಥ 99 ವರ್ಷದ ಲೀಸ್ ಕಮ್ ಸೇಲ್, ಇದು ನಮಗೆ ಒಂದು ಮಾರಕವಾಗಿ ಕೈಗಾರಿಕೆ ಬೆಳವಣಿಗೆಗೆ ತೊಡಕಾಗಿತ್ತು.
ಎಸ್.
ಇದನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ಈ ಬಜೆಟ್ನ ಮುಖಾಂತರ 10 ವರ್ಷಕ್ಕೆ ಅದನ್ನು ಲೀಸ್ ಕಮ್ ಸೇಲ್ ಡೀಡ್ನ ಮಾಡಿದ್ದಾರೆ. ಇದು ಒಂದು ಭಾಳ welcome sign and the biggest relief for the MSME sector.